Rakshabandan ರಾಖಿ ಕಟ್ಟುವಾಗ ತೆಂಗಿನಕಾಯಿ ಹಿಡಿದುಕೊಂಡೇಕೆ ರಾಖಿ ಕಟ್ಟಬೇಕು? ರಾಖಿ ಕಟ್ಟುವಾಗ ನಿಯಮ ಮತ್ತು ಸಂಪ್ರದಾಯಗಳನ್ನು ಗಮನದಲ್ಲಿಟ್ಟುಕೊಂಡು ರಾಖಿಯನ್ನು ಕಟ್ಟಬೇಕು. ರಾಖಿ ಕಟ್ಟುವಾಗ ಕೈಯಲ್ಲಿ ತೆಂಗಿನಕಾಯಿಯನ್ನು ಹಿಡಿದುಕೊಂಡು ರಾಖಿ ಕಟ್ಟಬೇಕೆನ್ನುವ ಸಂಪ್ರದಾಯವಿದೆ. Rakshabandan ಹಬ್ಬವನ್ನು ಪ್ರಾಚೀನ ಕಾಲದಿಂದಲೂ ಆಚರಿಸಿಕೊಂಡು ಬಂದ ಹಬ್ಬವಾಗಿದೆ. Rakshabandan ಹಬ್ಬದ ವಿವರಣೆಯು ರಾಮಾಯಣ ಮತ್ತು ಮಹಾಭಾರತದ ಕಾಲದ ಧಾರ್ಮಿಕ ಮತ್ತು ಪೌರಾಣಿಕ ಕಥೆಗಳಲ್ಲಿ ಕಂಡುಬರುತ್ತದೆ. ಇದು ಪುರಾತನವಾದ ಹಬ್ಬವಾಗಿರುವುದರಿಂದ Rakshabandan ಹಬ್ಬದೊಂದಿಗೆ ಅನೇಕ ನಂಬಿಕೆಗಳು ಮತ್ತು ಸಂಪ್ರದಾಯಗಳು ಸಂಬಂಧಿಸಿವೆ. ಆದ್ದರಿಂದ ಈ ಸಂಪ್ರದಾಯಗಳು ಮತ್ತು ನಿಯಮಗಳನ್ನು ರಕ್ಷಾಬಂಧನದಂದು ಅನುಸರಿಸಬೇಕು. ಆಗ ಮಾತ್ರ ಶುಭ ಫಲಿತಾಂಶಗಳು ಸಿಗುತ್ತವೆ. ರಕ್ಷಾಬಂಧನಕ್ಕೆ ಸಂಬಂಧಿಸಿದ ನಂಬಿಕೆ ಹಾಗೂ ಸಂಪ್ರದಾಯದ ಪ್ರಕಾರ ಸಹೋದರಿಯು ತನ್ನ ಸಹೋದರನ ಮಣಿಕಟ್ಟಿಗೆ ರಾಖಿಯನ್ನು ಕಟ್ಟುವಾಗ ಸಹೋದರನು ತನ್ನ ಕೈಯಲ್ಲಿ ತೆಂಗಿನಕಾಯಿಯನ್ನು ಹಿಡಿದುಕೊಳ್ಳಬೇಕೆನ್ನುವ ಸಂಪ್ರದಾಯವಿದೆ. ಈ ಸಂಪ್ರದಾಯದ ಹಿಂದಿನ ನಂಬಿಕೆಯ ಬಗ್ಗೆ ಇಲ್ಲಿ ತಿಳಿಯೋಣ. ರಾಖಿ ಕಟ್ಟುವಾಗ ತೆಂಗಿನಕಾಯಿಯನ್ನು ಕೈಯಲ್ಲಿ ಏಕೆ ಹಿಡಿದುಕೊಳ್ಳಬೇಕು? ಈ ಸಂಪ್ರದಾಯಕ್ಕೆ ಸಂಬಂಧಿಸಿದ ನಂಬಿಕೆಯ ಪ್ರಕಾರ ಸಹೋದರರು ಖಾಲಿ ಕೈಯಲ್ಲಿ ಇರುವಾಗ ರಾಖಿ ಕಟ್ಟಬಾರದು. ರಾಖಿ ಕಟ್ಟುವಾಗ ಸಹೋದರನ ಕೈ ಹಸಿರಾಗಿರಬೇಕು. ಕೈಯಲ್ಲಿ ತೆಂಗಿನಕಾಯಿಯನ್ನು ಹಿಡಿದುಕೊಂಡು ರಾಖಿ ಕಟ್ಟಿಸಿಕೊಳ್ಳುವುದರಿಂದ ಲಕ್ಷ್ಮೀದೇವಿ ಯಾವಾಗಲೂ ಸಹೋದರನ ಕೈಯಲ್ಲಿ ನೆಲೆಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಈ ನಂಬಿಕೆಗಳನ್ನು ಇಂದಿಗೂ ಅನುಸರಿಸಲಾಗುತ್ತಿದೆ. ಆದರೆ ಕೆಲವರು ಇತ್ತೀಚಿನ ದಿನಗಳಲ್ಲಿ ರಾಖಿ ಕಟ್ಟುವಾಗ ಸಹೋದರನ ಕೈಯಲ್ಲಿ ಒಣ ಕೊಬ್ಬರಿ ಅಥವಾ ಹಣ್ಣು ಅಥವಾ ಸಿಹಿ ಇತ್ಯಾದಿ ವಸ್ತುಗಳನ್ನು ಕೊಡುತ್ತಾರೆ. ಇವುಗಳನ್ನು ಬಿಟ್ಟು ಸಹೋದರನ ಕೈಯಲ್ಲಿ ತೆಂಗಿನಕಾಯಿಯನ್ನು ಕೊಡಿ. ಇದರಿಂದ ಸಹೋದರನು ಪ್ರಗತಿಯನ್ನು ಹೊಂದುತ್ತಾನೆ ಮತ್ತು ಹಣದ ಸಮಸ್ಯೆಯಿಂದ ಮುಕ್ತನಾಗುತ್ತಾನೆ. ರಾಖಿ ಕಟ್ಟುವಾಗ ಈ ನಿಯಮಗಳನ್ನು ಕೂಡ ಅನುಸರಿಸಬೇಕು. ನಿಮ್ಮ ಸಹೋದರ ಮದುವೆಯಾಗಿದ್ದರೆ, ಅಂದರೆ ವಿವಾಹಿತನಾಗಿದ್ದರೆ, ನೀವು ನಿಮ್ಮ ಅಣ್ಣನೊಂದಿಗೆ ಅತ್ತಿಗೆಗೂ ಕೂಡ ರಾಖಿಯನ್ನು ಕಟ್ಟಬಹುದು. ಈ ಸಮಯದಲ್ಲಿ ನೀವು ನಿಮ್ಮ ಸಹೋದರನ ಕೈಯಲ್ಲಿ ನೀರು ತುಂಬಿರುವ ತೆಂಗಿನಕಾಯಿಯನ್ನು ಕೊಟ್ಟರೆ ಅತ್ತಿಗೆಯ ಮಡಿಲಲ್ಲಿ ಒಣ ತೆಂಗಿನಕಾಯಿಯನ್ನು ಇಡಬೇಕು. ಇದರಿಂದ ನಿಮ್ಮ ಸಹೋದರ ಮತ್ತು ಅತ್ತಿಗೆಗೆ ಶುಭವಾಗುವುದು ಎನ್ನುವ ನಂಬಿಕೆ ಇದೆ. ನೀವು ಎರಡು ಅಥವಾ ಅದಕ್ಕಿಂತಲೂ ಹೆಚ್ಚಿನ ಸಹೋದರರಿಗೆ ರಾಖಿಯನ್ನು ಕಟ್ಟುತ್ತಿದ್ದರೆ ಒಬ್ಬರಿಗೆ ನೀಡಿದ ತೆಂಗಿನಕಾಯಿಯನ್ನು ಇನ್ನೊಬ್ಬ ಸಹೋದರನಿಗೆ ನೀಡುವ ಮೂಲಕ ರಾಖಿಯನ್ನು ಕಟ್ಟಬಹುದು. ಒಂದು ವೇಳೆ ಈ ಸಮಯದಲ್ಲಿ ನಿಮಗೆ ತೆಂಗಿನಕಾಯಿ ಸಿಗದಿದ್ದರೆ ನಿಮ್ಮ ಸಹೋದರನ ಕೈಗೆ ಒಂದಿಷ್ಟು ನಾಣ್ಯಗಳನ್ನು ಕೊಟ್ಟು ರಾಖಿಯನ್ನು ಕಟ್ಟಬಹುದು. ಆದರೆ ಹಣ್ಣುಗಳಾಗಿರಬಾರದು ಅಥವಾ ಸಿಹಿ ತಿಂಡಿಗಳಾಗಿರಬಹುದು, ನೀಡಬೇಡಿ. ಸಹೋದರಿ ತನ್ನ ಸಹೋದರನಿಗೆ ರಾಖಿ ಕಟ್ಟಿದ ನಂತರ ಸಹೋದರ ತನ್ನ ಕೈಯಲ್ಲಿದ್ದ ತೆಂಗಿನಕಾಯಿ ಹಿಂದಿರುಗಿಸಬೇಕು. ಅದನ್ನು ನಿಮ್ಮ ಕೈಯಲ್ಲೇ ಇಟ್ಟುಕೊಂಡಿರಬಾರದು. ರಕ್ಷಾಬಂಧನದ ದಿನದಂದು ಸಹೋದರನು ತನ್ನ ಸಹೋದರಿಯಿಂದ ಕೈಯಿಂದ ಏನನ್ನೂ ಉಡುಗೊರೆಯಾಗಿ ಪಡೆದುಕೊಳ್ಳಬಾರದು. ಬದಲಾಗಿ ನೀವೇ ಅವರಿಗೆ ಉಡುಗೊರೆಯನ್ನು ನೀಡಬೇಕು. ಸಹೋದರಿ ರಾಖಿ ಕಟ್ಟುವಾಗ 3 ಗಂಟುಗಳನ್ನು ಹಾಕಿ ಕಟ್ಟಬೇಕು. ರಾಖಿ ಕಟ್ಟುವಾಗ ಸಹೋದರನ ಮುಖವು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಇರಬೇಕು. ರಾಖಿ ಕಟ್ಟುವಾಗ ಅದು ಸಹೋದರನಾಗಿರಬಹುದು ಅಥವಾ ಸಹೋದರಿಯೇ ಆಗಿರಬಹುದು. ಈ ಮೇಲಿನ ಎಲ್ಲ ನಿಯಮಗಳನ್ನು ಪಾಲಿಸಿದಾಗ ಮಾತ್ರ ನೀವು ಕಟ್ಟಿದ ರಾಖಿಗೆ ಶುಭ ಫಲ ದೊರೆಯುತ್ತದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ.